ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಶನಿವಾರದ ಮಧ್ಯಾಹ್ನದ ವಿಡಿಯೋ ಇದು. ನಾ ಶನಿವಾರ ಮಧ್ಯಾಹ್ನ ಮಕ್ಳಿಗೆಲ್ಲ ರಜೆ ಇತ್ತಲ್ಲ, ನಾವು ಬೆಳಗ್ಗೆ ಕೆಲಸ ಎಲ್ಲ ಸ್ವಲ್ಪ ಮುಗಿಸಿ ಬಟ್ಟೆ ಎಲ್ಲ ಇತ್ತು, ಅದೆಲ್ಲ ಮಿಷಿನ್ಗೆ ಹಾಕಿ ಸ್ವಲ್ಪ ಬಟ್ಟೆ ಎಲ್ಲ ಒಗ್ದಿದ್ದೆಲ್ಲ ಆದ್ಮೇಲೆ ಕೆಳಗಡೆ ಬಂದ್ವಿ. ಬಾನು ಇವತ್ತು ನಾನೇ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೀನಿ, ಮೊಸರನ್ನ ಮಾಡಿ ಎಗ್ ಸಿಕ್ಸ್ಟಿ ಫೈವ್ ಮಾಡ್ತೀನಿ ಅಂತ ಹೇಳ್ತು. ಮಳೆ ಬೇರೆ ಸ್ವಲ್ಪ ಸ್ವಲ್ಪನೇ ಮಳೆ ಬರ್ತಾನೆ ಇತ್ತು. ಇವತ್ತೇನೋ ಶನಿವಾರ ಫುಲ್ ಬೆಳಗ್ಗೆಯಿಂದ ಮಳೆ ಬರ್ತಾನೆ ಇತ್ತು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಬಂದು ನೋಡಿದ್ರೆ ಚೀಪೆಕಾಯಿ ಎಲ್ಲ ಹಣ್ಣಾಗ್ಬಿಟ್ಟು ಕೆಳಗಡೆ ಉದ್ರೋಗಿತ್ತು. ಅದ್ರ ಬಗ್ಗೆನೇ ಅದಕ್ಕೆ ಹೇಳ್ತಾ ಇದ್ರು, ಅಮ್ಮ ಚೀಪೆಕಾಯಿ ಈ ತರ ಹಣ್ಣಾಗಿರೋದ್ನೆಲ್ಲ ಅವ್ರ ಇವ್ರು ತಗೊಂಡೋಗಿ ಕೊಡ್ತೈತೆ ಪಾಪ ಅಂತ ಹಿಂಗೆ ಹೇಳ್ತಾ ಇತ್ತು. ಅದೇ ಏನ್ ಮರದಲ್ಲಿ ಚೀಪೆಕಾಯಿ ಎರಡ್ ತರ ಬಿಡುತ್ತೆ ನಮ್ಮ ಮರದಲ್ಲಿ. ಒಂದು ಒಳಗಡೆ ರೆಡ್ಗಿರುತ್ತೆ, ಒಂದ್ರಲ್ಲಿ ವೈಟ್ಗಿರುತ್ತೆ, ಒಂದ್ರಲ್ಲಿ ಸಣ್ಣ ಬೀಜ ಇರುತ್ತೆ, ಒಂದ್ರಲ್ಲಿ ದಪ್ಪ ಬೀಜ ಇರುತ್ತೆ. ಒಂದೇ ಮರದಲ್ಲಿ ಎರಡೆರಡು ತರ ಚೀಪೆಕಾಯಿ ಬಿಡ್ತಾ ಇದೆ. ನಮ್ಮ ಮನೇಲಿ ಇರೋ ಈ ಹೂವಿನ ಗಿಡಗಳು ಅಷ್ಟೇ, ಈ ಚೀಪೆಕಾಯಿ ಅಷ್ಟೇ, ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ, ಗೌರಿ ಹಬ್ಬದಷ್ಟರಲ್ಲಿ ಎಲ್ಲ ನಿಂತೋಗ್ಬಿಡುತ್ತೆ. ಮತ್ತೆ ಚೀಪೆಕಾಯಿ ಬಿಡ್ತಾ ಇರಲ್ಲ, ಹೂವನ್ನು ಬಿಡ್ತಾ ಇರಲ್ಲ, ಆ ತರ ಆಗೋಗುತ್ತೆ. ಇವಾಗ ಡೇರೆ ಹೂವನ್ನು ಒಂದು ಹೊಸದಾಗಿ ಒಂದು ಮೊದಲನೇ ಹೂವು ಅಂತ ಡೇರೆ ಹೂವನ್ನು ಬಿಡ್ತಾ ಇದೆ, ತುಂಬಾ ದೊಡ್ಡ ಹೂವು ಬಿಡ್ತಾ ಇದೆ. ಇದ್ರ ಬಗ್ಗೆನೇ ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಚೀಪೆಕಾಯಿ ಕೇಳ್ತಾ ಇದ್ವಿ. ಅದಕ್ಕೆ ಆ ಕಡೆ ನಾನು ಕೇಳ್ತೀನಿ ಅಂತ ಹೇಳ್ತಾ ಇತ್ತು. ಇದು ನಾವು ಫಸ್ಟ್ ಲಾಸ್ಟ್ ಟೈಮ್ ಇದು ಕಾಯಿ ಎಲ್ಲ ನಿಂತೋಗಿದ್ದಾದ್ಮೇಲೆ ನಾವು ಕಟ್ ಮಾಡ್ಬಿಟ್ಟಿದ್ವಿ ಗಿಡನ. ಈಗ ಹೊಸದಾಗಿ ಮತ್ತೆ ಅದು ಚಿಗುರಿರೋದು, ತುಂಬಾನೇ ಕಾಯಿ ಇತ್ತು ಚೀಪೆಕಾಯಿ. ಆಮೇಲೆ ಬಂದು ಬಾನು ಅಡುಗೆ ಮಾಡುತ್ತೆ ಅಂತ ನಾನು ಅಡುಗೆ ಮನೇಲಿ ಪಾತ್ರೆ ಎಲ್ಲ ತೊಳೆದ್ ಬಿಡ್ತೀನಿ ಅಂತ ನಾನು ಬೆಳಗ್ಗೆ ಟಿಫನ್ ಮಾಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗಿದ್ದಿದ್ದು. ಅದೇ ಟಿಫನ್ ಮಾಡಿದ್ದಿದ್ದು ಪಾತ್ರೆಗಳು ಸ್ವಲ್ಪ ಹಾಗೆ ಇತ್ತು. ಹಾಗಾಗಿ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ತೀನಿ, ನೀನು ಟಿ ಅಡುಗೆ ಮಾಡ್ಕೋ ಅಂತ ನಾನು ಹೇಳಿದೆ. ನಾನು ಪಾತ್ರೆ ತೊಳಿತಾ ಇದ್ದೆ, ಬಾನು ಅಡುಗೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾ ಇತ್ತು. ನಾನು ಫಸ್ಟು ಅಕ್ಕಿ ತೊಳೆದಿಟ್ಬಿಡು, ಅನ್ನ ಆಗಲಿ ಆರ್ಬೇಕಲ್ಲ ಮೊಸರನ್ನಕ್ಕೆ, ಆಮೇಲೆ ಮೊಸರನ್ನಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿ ಅಂತ. ಸಿಂಪಲ್ ಆಗಿ ಅದು ಒಬ್ಬೊಬ್ರಿಗೆ ಇಷ್ಟ. ನಮ್ಮ ಮನೇಲಿ ಬರೀ ಒಗ್ಗರಣೆ ಮಾಡಿ ಅದಕ್ಕೆ ಕಡಲೆಬೇಳೆ ಏನು ಹಾಕಲ್ಲ, ಈರುಳ್ಳಿ ಏನು ಹಾಕಲ್ಲ, ಬರೀ ಒಗ್ಗರಣೆ ಮಾಡಿ ಮೊಸರನ್ನ ಮಾಡೋದು ಅದೆಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ಮಾಡ್ತಾ ಇರೋದು ಎಗ್ ಸಿಕ್ಸ್ಟಿ ಫೈವ್. ಇದಂತೂ ತುಂಬಾನೇ ಚೆನ್ನಾಗಿರುತ್ತೆ. ಮಳೆ ಬೇರೆ ಬರ್ತಾ ಇತ್ತಲ್ಲ, ಮೊಸರನ್ನ ಜೊತೆಗಂತೂ ತುಂಬಾನೇ ಚೆನ್ನಾಗಿತ್ತು. ಅದಕ್ಕೆ ಇನ್ನು ಚೀಪೆಕಾಯಿ ನೋಡ್ತಾನೆ ಇತ್ತು. ನಾವು ಸರಿ ನೀನ್ ನೋಡ್ತಾ ಇರು, ನಾವು ಅಡುಗೆ ಮಾಡ್ತೀವಿ, ಟೈಮ್ ಆಯ್ತು ಆಗ್ಲೇ ಹನ್ನೆರಡು ಮುಕ್ಕಾಲ್ ಆಗೋಯ್ತು ಅಂತ ಅಂದ್ಬಿಟ್ಟು ನಾವು ಅಡುಗೆ ಮನೆಗೆ ಬಂದ್ವಿ. ಹಾಕ್ತಾ ಇರೋದು ಎಂಟು ಮೊಟ್ಟೆ. ಅಂದ್ರೆ ಮನೆಯಲ್ಲಿ ನಾವು ಒಂದ್ ನಾಲ್ಕೈದು ಜನಕ್ಕೆ ಅಷ್ಟೇನೇನೆ, ಒಂದ್ ನಾಲ್ಕು ಜನಕ್ಕೆ ಅಷ್ಟೇ ಬೇಕಾಗಿದ್ದಿದ್ದು. ಅದಕ್ಕೆ ಎಂಟು ಮೊಟ್ಟೆ ಹಾಕಿದ್ವಿ. ನಮ್ಮ ಅದಕ್ಕೆ ಚೀಪೆಕಾಯಿ ಪಾಪ ಎಷ್ಟು ಚೆನ್ನಾಗಿದೆ ಗೊತ್ತೇನೋ, ಚೀಪೆಕಾಯಿ ಟೇಸ್ಟು ಚೆನ್ನಾಗೈತೆ ಅಂತಾನೆ ಹೇಳ್ತಾ ಇತ್ತು. ಸರಿ ಅಂತ ಹೇಳಿ ಮೊಟ್ಟೆ ಬೇಯೋದಕ್ಕಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಟ್ಟಿದ್ದು. ಮೊಟ್ಟೆ ಬೇಗ ಒಂದ್ ಸ್ವಲ್ಪ ಬೇಯಬೇಕು ಅಂತಂದ್ರೆ ಒಂದ್ ಸ್ವಲ್ಪ ಈರುಳ್ಳಿ ಸಿಪ್ಪೆ ಹಾಕಿದ್ರು ಮೊಟ್ಟೆ ಚ ಒಡ್ಕೊಳ್ಳಲ್ಲ, ಏನೂ ಇಲ್ಲ, ಆರಾಮಾಗಿ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಒಂದೇ ವಿಜಿಲ್ಗೆ. ನಾನು ಜಾಸ್ತಿ ನಾನು ಪಾತ್ರೆನಲ್ಲಿ ಮೊಟ್ಟೆ ಬೇಯಿಸಲ್ಲ, ಯಾವಾಗೂ ನಾನು ಆಲ್ಮೋಸ್ಟ್ ನಾನು ಕುಕ್ಕರಲ್ಲೇ ಮೊಟ್ಟೆ ಬೇಯಿಸೋದು. ಒಂದೆರಡು ವಿಜಿಲ್ ಬಂದರೆ ಮೊಟ್ಟೆ ಬೆಂದಿರುತ್ತಲ್ಲ, ಹಾಗಾಗಿ ಮೊಟ್ಟೆನೂ ಎಲ್ಲ ಬೆಂದಿತ್ತು. ಅದು ನಿನ್ನ ಸಿಪ್ಪೆ ತಗೋಬೇಕಲ್ಲ, ನಿನ್ನ ಸಿಪ್ಪೆ ತಗೋ, ಅಷ್ಟ್ರಲ್ಲಿ ನಾನು ಒಂದು ಸ್ವಲ್ಪ ಅಡುಗೆ ಮನೆ ಕೆಲಸ ಎಲ್ಲ ನಾನು ಮುಗಿಸ್ಕೊಳ್ತೀನಿ ಅಂತ ಹೇಳ್ದೆ. ಸರಿ ಅಂತ ಅಂದ್ಬಿಟ್ಟು ಇದು ಒಳಗಡೆ ಭಾಗ ಎಗ್ ಸಿಕ್ಸ್ಟಿ ಫೈವ್ಗೆ ಒಳಗಡೆ ಭಾಗ ಹಾಕೋ ಹಾಗಿಲ್ಲ. ಬಾನಮ್ಮ ಅಂತೂ ಸರ್ಕಸ್ ಮಾಡ್ತಾ ಇತ್ತು, ಬಿಡು ನಾನು ತಕ್ಕೊಡ್ತೇನೆ ಅಂತಂದ್ರೆ ಇಲ್ಲ ಇರು ನಾನು ತೆಗಿತೀನಿ ಅಂತ ಇತ್ತು. ಅದು ನಿಧಾನಕ್ಕೆ ಒಳಗಡೆ ಇರೋದನ್ನೆಲ್ಲ ತೆಗಿತಾ ಇತ್ತು. ಒಳಗಡೆ ಭಾಗ ಯಾರು ಅಷ್ಟೊಂದು ತಿನ್ನಲ್ಲ, ಆದ್ರೆ ನಮ್ಮನೇಲಿ ಅಮ್ಮ ಯಾರು ತಿನ್ನಲ್ವಲ್ಲ, ಅವಾಗ ನಾನು ಬಾನು ಅತ್ತಿಗೆ ನಾವೇ ಇದನ್ನ ಒಳಗಡೆ ಭಾಗನು ಮೊಟ್ಟೆ ಇರ್ಲಿ ಅದು ಯೆಲ್ಲೋ ಕಲರ್ದು ನಾವೇ ತಿನ್ನೋದು. ಹಾಗಾಗಿ ಇದು ಸ್ವಲ್ಪ ನಿಧಾನಕ್ಕೆ ತೆಗಿತಾ ಇತ್ತು, ಒಳಗಡೆ ಭಾಗ ಬೇಡ ಅದು ಎಗ್ ಸಿಕ್ಸ್ಟಿ ಫೈವ್ಗೆ ಅಂತ ಹೇಳಿ. ಸ್ಯಾಟರ್ಡೆ ಸಂಡೇ ಬಂತು ಅಂದ್ರೆ ನನ್ಗೇನೋ ಒಂಥರ ಖುಷಿನೇ. ಮನೆಯಲ್ಲಿ ಮಕ್ಳು ಇರ್ತಾರಲ್ವಾ, ಏನಾದ್ರೂ ಒಂದು ಅಡುಗೆ ಮಾಡ್ಬೇಕಂದ್ರೆ ಒಟ್ಟಿಗೆ ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು, ಇಲ್ಲ ಅಂತಂದ್ರೆ ಮಾಮೂಲಿ ಟೈಮ್ ಆಯ್ತು ಅಂತಂದ್ರೆ ನಾನು ಅತ್ತಿಗೆ ಅಮ್ಮ ಮೂವರೇ ಇರ್ತೀವಿ ಮನೆಯಲ್ಲಿ, ಬೇರೆ ಯಾರು ಇರೋದಿಲ್ಲ. ನಾವು ಮೂವರೇ ಅಯ್ಯೋ ಏನಾದ್ರೂ ಒಂದ್ ಮಾಡ್ಕೊಂಡು ತಿನ್ಕೊಂಡ್ರೆ ಆಯ್ತು ಬಿಡು ಅನ್ನೋ ತರನೇ ಇರುತ್ತೆ. ಮಕ್ಳೇನಾದ್ರೂ ಇದ್ರೆ ಏನಾದ್ರೂ ಸ್ಪೆಷಲ್ ಮಾಡ್ಬೇಕು ಅಂತ ಅನ್ಸ್ತಾ ಇರುತ್ತೆ. ಮಳೆ ಬೇರೆ ಬರ್ತಾನೆ ಇತ್ತು, ಅದಕ್ಕೂನು ಬಾ ಬಾನು ಬೇರೆ ನಾನೇ ಮಾಡ್ತೀನಿ ಇವತ್ತು ಅಂತ ಹೇಳ್ತಾ ಇತ್ತು. ಸರಿ ನೀನ್ ಆಫೀಸ್ಗೆ ಹೋಗಲ್ವ ಅಂದ್ರೆ ನಾನು ಸಂಜೆ ಹೋಗ್ಬಿಟ್ಟು ಬರ್ಬೇಕಷ್ಟೇನೆ, ಇವತ್ತು ಕೋರ್ಟ್ಗೇನು ಹೋಗಲ್ಲ ಅಂತ ಬಾನು ಹೇಳ್ತಾ ಇತ್ತು. ಸರಿ ಅಂತ ಹೇಳಿ ನಾನು ಅದೇ ಯೆಲ್ಲೋ ಕಲರ್ದು ನಾನು ಕೇ ನನ್ ನನ್ಗೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತೆ ಪೆಪ್ಪರ್ ಪೌಡರ್ ಹಾಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನೇ ಮಾತಾಡ್ತಾ ಇದ್ವಿ, ಯಾರಿಗೆ ಬೇಕು ಯಾರಿಗೆ ಬಾನು ನಾ ಬಾನು ನಾನು ನೀನು ಇಬ್ರು ತಿನ್ನ. ಆಮೇಲೆ ಅದಕ್ಕೆ ನನಗೂ ಬೇಕು ಅಂತ ಬಬ್ಬು ಹೇಳ್ತಾ ಇತ್ತು. ಸರಿ ಅಂತ ಹೇಳಿ ಬಬ್ಬು ಕೊಡೋಣ ಅಂತ ಅಂದ್ಬಿಟ್ಟು ಬಂದೆ. ಬಬ್ಬು ನಿನ್ಗೆ ಬೇಕಾ ಅಂತ ಕೇಳಿದೆ. ಹ್ಮ್ ನನ್ಗೂ ಬೇಕು ಅಂತ ಹೇಳಿದ್ರು. ನಿನ್ಗೆ ಏನಾದ್ರು ಉಪ್ಪು ಮತ್ತೆ ಪೆಪ್ಪರ್ ಪೌಡರ್ ಹಾಕೊಂಡ್ ಕೊಡೋದಂದ್ರೆ ಮೊಟ್ಟೆಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಇದು ಯೆಲ್ಲೋ ಕಲರ್ ಬರೀ ಹಾಗೆ ತಿಂದ್ರೆ ಏನೋ ಒಂಥರ ಅನ್ಸ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಇದಕ್ಕೊಂದ್ ಸ್ವಲ್ಪ ಉಪ್ಪನ್ನು ಪೆಪ್ಪರ್ ಪೌಡರ್ ಹಾಕೊಳ್ಳೋಣ ಅಂತ ಅನ್ಕೊಂಡ್ವಿ. ಆಮೇಲೆ ಅದಕ್ಕೆ ಬೇಡ, ನೀವ್ ಹೇಗಿದ್ರು ಒಗ್ಗರಣೆ ಎಲ್ಲ ಮಾಡಿರ್ತೀರಲ್ವಾ ಎಗ್ ಸಿಕ್ಸ್ಟಿ ಫೈವ್ಗೆ, ಅವಾಗ ಅದೇ ಇದಕ್ಕೆ ಇದನ್ನ ಎಣ್ಣೆನಾದ್ರು ಒಂದ್ ಎರಡು ನಿಮಿಷ ಹಿಂಗ್ ಫ್ರೈ ಮಾಡಿದ್ರೆ ಟೇಸ್ಟ್ ಇಂದ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಇತ್ತು. ನಾನು ಬಾನು ಓ ಅಲ್ಲಿ ತನಕ ಇರ್ಬೇಕಾ, ಮೊಟ್ಟೆ ನೋಡಿದ್ರೆ ತಿನ್ಬೇಕು ಅಂತ ಅನ್ಸ್ತಾನೆ ಇರುತ್ತಲ್ವಾ, ಹಾಗಾಗಿ ಸರಿ ಬಿಡು ಅಂತ ಹೇಳಿ ಇಟ್ವಿ. ಆಮೇಲೆ ಒಂದ್ ಅಂದ್ರೆ ನಾನು ಬಾನು ಫಸ್ಟ್ ಒಂದೊಂದು ತಿಂದ್ಬಿಟ್ವಿ. ತಿಂದಿದ್ದಾದ್ಮೇಲೆ ಮಿಕ್ಕಿದ ಹಾಗೆ ಎತ್ತಿಟ್ವಿ. ಇವಾಗ ಈ ಮೊಟ್ಟೆನೆಲ್ಲ ನಾವೆಲ್ಲ ಈ ಸಿಪ್ಪೆ ಎಲ್ಲ ತೆಗ್ದು ಒಳಗಡೆ ಭಾಗ ಎಲ್ಲ ತೆಗ್ದಿರ್ತೀವಿ, ಇದು ಬರೀ ವೈಟ್ ಇರುತ್ತಲ್ಲ ಅದನ್ನ ಸಣ್ಣಕ್ಕೆಲ್ಲ ಕಟ್ ಮಾಡ್ಕೋಬೇಕು. ಅಂದ್ರೆ ಸಂಜೆ ಟೈಮು ಟೀ ಕಾಫಿ ಜೊತೆಗೆ ನಾವು ಮಾಡ್ಕೊಳ್ಳೋಣ ಅನ್ಕೊಂಡಿದ್ದು. ಆಮೇಲೆ ಮಧ್ಯಾಹ್ನಕ್ಕೆ ಮತ್ತೆ ಏನ್ ಅಡುಗೆ ಮಾಡೋದು ಇವಾಗ ಒಂದ್ ಟೈಮ್ಗೆ ಇನ್ನೇನು ನಾವ್ ನಾವೇ ಅಲ್ವಾ ಅಂತ ಹೇಳಿ ಮೊಸರನ್ನ ಮಾಡ. ಡೈಲಿ ಬೇರೆ ಹಾಲು ಮೊಸರು ತಗೋ ಬರ್ತಾ ಇದ್ದಿದ್ದು, ಅದ್ ಬೇರೆ ಮೊಸರು ಒಂದೂವರೆ ಲೀಟರ್ ಆಗಷ್ಟು ಹಾಗೆ ಇತ್ತು. ಇವಾಗ ಮಳೆ ಬೇರೆ ಬರ್ತಾ ಇದ್ದಕ್ಕೆ ಜಾಸ್ತಿ ಯಾರು ಮೊಸರು ತಿಂತಾನೆ ಇರ್ಲಿಲ್ಲ. ಅದು ಒಂದೂವರೆ ಲೀಟರ್ ಮೊಸರು ಬೇರೆ ಹಾಗೆ ತಿನ್ ವೇಸ್ಟ್ ಆಗುತ್ತಲ್ವಾ ಅಂತ ಹೇಳಿ ಇರು ಬೇಡ ಮೊಸರನ್ನನೇ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಎಗ್ ಸಿಕ್ಸ್ಟಿ ಫೈವ್ ಒಂದ್ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತಲ್ವಾ, ಹಾಗಾಗಿ ಅದ್ರ ಜೊತೆಗೆ ಮೊಸರನ್ನ ಈ ಮಳೆಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಮೊಸರನ್ನ ಮಾಡ್ಕೊತಾ ಇರೋದು. ಇವಾಗ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಒಂದ್ ಎರಡು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು, ಮತ್ತೆ ಒಂದ್ ಎರಡು ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟು, ಮತ್ತೆ ಒಂದ್ ಎರಡು ಸ್ಪೂನ್ ಆಗಷ್ಟು ಮೈದಾ ಹಿಟ್ಟು, ಇದ್ ಮೂರನ್ನು ಹಾಕೋಬೇಕು. ಕಡಲೆ ಹಿಟ್ಟು, ಮೈದಾ ಹಿಟ್ಟು ಮತ್ತೆ ಅಕ್ಕಿ ಹಿಟ್ಟು, ಇದು ಮೂರನ್ನು ಸೇರಿಸ್ಕೋಬೇಕು. ಇದೊಂದು ಸ್ವಲ್ಪ ಗಟ್ಟಿನೂ ಬರುತ್ತೆ, ಕಡಲೆ ಹಿಟ್ಟು ಹಾಕ್ತೀವಲ್ಲ ನಾವು, ಅದು ನಾವು ಮೊಟ್ಟೆಗೆಲ್ಲ ಮಿಕ್ಸ್ ಮಾಡ್ಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಇದು ಕಬಾಬ್ ಪೌಡ್ರ್ ನಾವೇನು ಮಿಕ್ಸ್ ಮಾಡಲ್ಲ, ಬೇರೆ ಟೇಸ್ಟಿಂಗ್ ಪೌಡರ್ ಏನು ಹಾಕಲ್ಲ ಇದಕ್ಕೆ. ಇವಾಗ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಜೀರಿಗೆ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲೆ, ಇದಿಷ್ಟನ್ನು ಹಾಕೊಳ್ಳೋದು. ಇದಿಷ್ಟನ್ನು ಹಾಕೊಂಡು ಇವಾಗ ಒಂದು ಸ್ಪೂನ್ ಆಗಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕೊಂಡು ಅದನ್ನು ಸೇರಿಸಿ ಚೆನ್ನಾಗೆಲ್ಲ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಪ್ರೀತು ಬರ್ತಾಯಿತ್ತು, ಮೊಟ್ಟೆ ತಿಂತೀಯಾ ಅಂತ ಕೇಳ್ತಾಯಿದ್ರು. ಅದು ನಂಗೆ ಒಳಗಡೆ ಮೊಟ್ಟೆದು ಒಳಗಡೆ ಭಾಗ ನನಗೆ ಬೇಡ ಅಂತ ಪ್ರೀತು ಹೇಳ್ತಾ ಇತ್ತು. ಸರಿ ಅಂತ ಅಂದ್ಬಿಟ್ಟು ನಂಗೆ ಹೊಟ್ಟೆ ಹಶ್ವಾಗ್ತಾ ಐತೆ, ಆಗ್ಲೇ ಒಂದ್ ಗಂಟೆ ಆಗೋಯ್ತು ಅಂತ ಪ್ರೀತು ಹೇಳ್ತಾ ಇತ್ತು. ಇರು ಬೇಗನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೆ. ಒಂದು ಮೊಟ್ಟೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದ್ ಮೊಟ್ಟೆ, ಇದೇನಾದ್ರೂ ನಾವು ಮಿಕ್ಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಗಟ್ಟಿ ಆಗುತ್ತಲ್ಲ, ಗಟ್ಟಿ ಏನಾದ್ರೂ ಆದ್ರೆ ಸ್ವಲ್ಪ ನೀರ್ ಹಾಕೊಬೇಕು ಅಷ್ಟೇನೆ. ಒಂದ್ ಎರಡ್ ಸ್ಪೂನ್ ಮೂರ್ ಸ್ಪೂನ್ ಆಗಷ್ಟು ನೀರ್ ಹಾಕೊಬೇಕಷ್ಟೇ. ಇಲ್ಲ ಮೊಟ್ಟೆನಲ್ಲೇ ಸಾಕು ಅಂತಂದ್ರೆ ಆರಾಮಾಗಿ ಮೊಟ್ಟೆನಲ್ಲೇ ಕಲ್ಸ್ಕೋಬೇಕು. ಇವಾಗ ನಾವು ಕಲಸಿರೋದು ಸ್ವಲ್ಪ ಮಿಕ್ಸ್ ಮಾಡಿದೀವಲ್ಲ, ಸ್ವಲ್ಪ ಗಟ್ಟಿ ಆಗೋಯ್ತು. ಇದಕ್ಕೆ ನಾನು ಸ್ವಲ್ಪ ನೀರ್ ಸೇರಿಸ್ತಾ ಇದೀನಿ, ಒಂದ್ ಎರಡ್ ಸ್ಪೂನ್ ಆಗಷ್ಟೇ. ಒಂದ್ ಸ್ವಲ್ಪ ನೀರ್ ಸೇರಿಸಿ, ಜಾಸ್ತಿ ತೆಳು ಮಾಡ್ಕೊಳ್ಳೋದು ಬೇಡ. ಇದು ಕಡಲೆ ಹಿಟ್ಟು ಮತ್ತೆ ಅಕ್ಕಿ ಹಿಟ್ಟು ಎಲ್ಲ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಗಟ್ಟಿನೇ ಆಗೋಗುತ್ತೆ. ಇವಾಗ ನಾವು ಮೊಟ್ಟೆನೆಲ್ಲ ಕಟ್ ಮಾಡ್ಕೊಂಡಿರ್ತೀವಲ್ಲ, ಆ ಮೊಟ್ಟೆನೂ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದು ಫುಲ್ಲು ಎಲ್ಲ ಮಿಕ್ಸ್ ಆಗ್ಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆದ್ಮೇಲೆ ಇವಾಗ ಒಂದ್ ಬಾಣ್ಲಿಗೆ ಒಂದ್ ಮೂರ್ ಸ್ಪೂನ್ ನಾಲ್ಕು ಸ್ಪೂನ್ ಆಗಷ್ಟು ಮಾತ್ರ ಎಣ್ಣೆ ಹಾಕೋಬೇಕು. ಇದು ಮೊಟ್ಟೆದು ಜಾಸ್ತಿ ಎಣ್ಣೆ ತಗೊಳಲ್ಲ, ನಾವ್ ಎಷ್ಟು ಹಾಕಿರ್ತೀವೋ ಎಣ್ಣೆ ಹಾಗೆ ಇರುತ್ತೆ. ಬಾನಿಗೆ ಸ್ವಲ್ಪ ಭಯ ಈ ಒಗ್ಗರಣೆ ಮಾಡ್ಬೇಕಾದ್ರೆ, ಅದು ಹೇಗಾದ್ರೂ ಎಣ್ಣೆ ಎಗರುತ್ತದಲ್ಲ, ಹಾಗಾಗಿ ಅವಾಗ ಸ್ವಲ್ಪ ಆದ್ರೂ ಕೈ ಗಾಯ ಮಾಡ್ಕೊಂಡು ಹೋಗೇ ಹೋಗುತ್ತೆ. ಇವಾಗ ನಾವ್ ಈ ಪಕೋಡಾಗೆ ನಾವ್ ಹಾಕೊಳ್ತೀವಲ್ಲ, ಆ ತರ ಸಣ್ಣ ಸಣ್ಣಕ್ಕೆ ಮೊಟ್ಟೆಗಳ್ದು ಈ ತರ ಸಣ್ಣಕ್ಕೆ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು. ಇದೇನ್ ಬೇಗನೆ ಎಣ್ಣೆನಲ್ಲಿ ಫ್ರೈ ಆಗುತ್ತೆ, ಆದ್ರೆ ಎಣ್ಣೆನಲ್ಲಿ ಈ ಮೊಟ್ಟೆನ ನಾವ್ ಇವಾಗ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ. ಇವಾಗ ನಮ್ದು ಕಾಮಿಡಿ ಅಂತ ಅಂದ್ರೆ, ಅಂದ್ರೆ ಇದು ಎಷ್ಟೇ ನಾವು ಸಿಮ್ಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಳಕ್ ಹೋದ್ರುನು ಅದು ಎಣ್ಣೆನಲ್ಲಿ ಸ್ವಲ್ಪ ಚಿಟಪಟ ಅಂತ ಎಗ್ರೋ ಎಗ್ರುತ್ತೈತಲ್ಲ, ಹಾಗಾಗಿ ಸ್ವಲ್ಪ ಭಯ ಆಗೇ ಆಗುತ್ತೆ. ಫಸ್ಟ್ ಟೈಮ್ ಅದ್ ಮಾಡ್ಬೇಕಾದ್ರೆ ಸ್ವಲ್ಪ ಎಣ್ಣೆಲಿ ಎಗರುತ್ತು. ಆದ್ರೆ ಅವಾಗ ನಾನ್ ಮಾಮ ನಾನ್ ಅವಾಗ ಹೇಳ್ದೆ, ಒಂದ್ ಲಿಟಲ್ ಕ್ಲೋಸ್ ಮಾಡು ಪಾಪ ಅಂತ ಹೇಳ್ದೆ. ಅದು ಪಾಪ ಇಲ್ಲ ಇವಾಗ ಎಗ್ರಿಲ್ವಲ್ಲ ಇರು, ಸ್ವಲ್ಪನೇ ಅಲ್ವಾ ಎಗ್ರಿದ್ದು ಅಂತ ಹೇಳ್ತಾ ಇತ್ತು. ಅದು ಎಣ್ಣೆ ಚಿಟಪಟ ಅಂತ ಏನ್ ಮೊಟ್ಟೆ ಎಣ್ಣೆನಲ್ಲಿ ಫ್ರೈ ಮಾಡಿ ಇವಾಗಂತೂ ಫುಲ್ ಕಾಮಿಡಿ. ಅದ್ ಹಾಕ್ಬಿಟ್ಟು ಅದು ಲಿಟಲ್ ಕ್ಲೋಸ್ ಮಾಡಕ್ ಹೋಗುತ್ತೆ, ಅದು ಪಟ್ ಪಟ್ ಅಂತ ಅಂದ್ರೆ ಮತ್ತೆ ಭಯ ಬಿದ್ಕೊಂಡು ಹಿಂದಕ್ಕೆ ಓಡ್ ಬರುತ್ತೆ. ನಾವು ಒಳ್ಳೆ ಕಾಮಿಡಿ ಇತ್ತು. ನಾನ್ ಅಲ್ಲಿ ಹೋಗ್ಬಿಟ್ಟು ಬಿಡು ನೀನು ನಾನೇ ಇದ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋದೆ. ಸರಿಯಾಗಿ ಬಂದು ಅಲ್ಲಿ ಬಾನು ಮಾಡ್ತಾ ಇತ್ತು, ಎಗ್ರಲಿಲ್ಲ. ಅದು ಬಂದಿದೆ ನನ್ನ ಹಣೆಗೆ ಎಗ್ರುತ್ತು ಎಣ್ಣೆದು. ಆಮೇಲೆ ಬಂದು ಅಯ್ಯಯ್ಯೋ ನನ್ ಮುಚ್ಬೇಕಾಗಿತ್ತು ಇವಾಗ ಅಂತ ಅಂದ್ಬಿಟ್ಟು ಅದು ಎಣ್ಣೆನೆಲ್ಲ ಹಿಂಗ್ ಒರೆಸ್ತು. ಅದು ಒರೆಸಿದ್ಮೇಲೆ ನಂಗೆ ಅದು ಹಣೆ ಮೇಲೆ ಸ್ವಲ್ಪ ಉರಿ ಉರಿನೇ ಇತ್ತು. ಇವಾಗ ಅದೇ ಎಣ್ಣೆನಲ್ಲಿ ನಾವೆಲ್ಲ ಮೊಟ್ಟೆದು ಅದು ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದ್ಮೇಲೆ ಇವಾಗ ಅದೇ ಎಣ್ಣೆ ಇರುತ್ತಲ್ಲ, ಅದೇ ಎಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಒಂದ್ ಗಡ್ಡೆ ಬೆಳ್ಳುಳ್ಳಿಲಿ ಸಣ್ಣಕ್ಕೆಲ್ಲ ಕಟ್ ಮಾಡ್ಕೋಬೇಕು. ಇದು ಒಳ್ಳೆ ಫ್ಲೇವರ್ ಬರ್ತಾ ಇರುತ್ತೆ ಬೆಳ್ಳುಳ್ಳಿ ಎಣ್ಣೆಗೆ ಹಾಕಿದ ತಕ್ಷಣ.
ಇವಾಗ ಟೇಸ್ಟ್ಗೆ ಒಂದ್ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಅದು ಎಣ್ಣೆನ ನಾವು ಫ್ರೈ ಮಾಡ್ಕೊಂಡಾದ್ಮೇಲೆ ಈ ಟೊಮೊಟೊ ಸಾಸು ಮತ್ತೆ ರೆಡ್ ಚಿಲ್ಲಿ ಸಾಸು, ನಾನು ಇದೆರಡೂ ಒಂದೇ ಬಾಟಲ್ ತಗೊಂಡಿರೋದು. ಟೊಮೊಟೊ ಸಾಸು ಮತ್ತೆ ರೆಡ್ ಚಿಲ್ಲಿ ಸಾಸು ಎರಡು ಒಂದರಲ್ಲೇ ಇದೆ. ಹಾಗಾಗಿ ಇದೊಂದು ಎರಡು ಸ್ಪೂನ್ ಆಗಷ್ಟು ಹಾಕೊಂಡ್ರೆ ಸಾಕು. ಟೊಮೊಟೊ ಸಾಸು ಮತ್ತೆ ರೆಡ್ ಚಿಲ್ಲಿ ಸಾಸು ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಇವಾಗ ಅಂದ್ರೆ ಅಡ್ಗೆ ಮನೆ ಎಲ್ಲ ಫುಲ್ಲು ಎಣ್ಣೆ ಎಲ್ಲ ಎಗರೋಗ್ಬಿಟ್ಟಿತ್ತು. ಅದಕ್ಕೆ ಅದ್ ಏನ್ ಮಾಡ್ತೀರೋ ಮಾಡ್ಕೊಳ್ರಿ ಅಂತ ಬೇರೆ ಅಂತ ಇತ್ತು. ಅದು ಮೊಟ್ಟೆ ಸ್ವಲ್ಪ ಎಣ್ಣೆಗೆ ಹಾಕಿದ ತಕ್ಷಣ ಜಾಸ್ತಿ ಚಿಟ ಚಿಟ ಅಂತ ಎಗರುತ್ತಾ ಇರುತ್ತಲ್ಲ, ಹಾಗಾಗಿ ಇವಾಗ ಅದು ಫ್ರೈ ಆಗಿದ್ದಾದ್ಮೇಲೆ ಇವಾಗ ನಾವು ಮೊಟ್ಟೆಯನ್ನು ನಾವೆಲ್ಲ ಎಗ್ ಸಿಕ್ಸ್ಟಿ ಫೈವ್ ಫಸ್ಟೇ ನಾವು ಎಣ್ಣೆನಲ್ಲೆಲ್ಲ ಕತ್ಕೊಂಡು ಬೇರೆ ಇಟ್ಕೊಂಡಿರ್ತೀವಲ್ಲ, ಇವಾಗ ಅದನ್ನು ಸೇರಿಸಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಕಡಿಮೆ ಉರಿನಲ್ಲೇ ಒಂದು ಐದು ನಿಮಿಷ ಎಣ್ಣೆನಲ್ಲಿ ಚೆನ್ನಾಗಿ ಅದು ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು ಅದೆಲ್ಲಾನು. ಅದೆಲ್ಲ ಆದ್ಮೇಲೆ ಕೊನೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಬೇಕು. ಇವಾಗ ಕರಿಬೇವಿನ ಸೊಪ್ಪು ನಾವು ಕೊನೆಯಲ್ಲಿ ಹಾಕ್ತಿವಲ್ಲ, ಒಳ್ಳೆ ಘಮ ಬರ್ತಾ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಈ ಮಳೆನಲ್ಲಿ ಚಳಿಗಂತೂ ಮೊಸರನ್ನ ಜೊತೆಗಂತೂ ಸೂಪರ್ ಆಗಿರುತ್ತೆ. ಎಗ್ ಸಿಕ್ಸ್ಟಿ ಫೈವ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಸಾಸೆಲ್ಲ ಹಾಕಿರ್ತೀವಲ್ಲ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಎಗ್ ಸಿಕ್ಸ್ಟಿ ಫೈವ್ ಅಂತೂ ರೆಡಿ ಆಯಿತು. ಇವಾಗ ಎಲ್ಲಾರನ್ನೂ ಟೇಸ್ಟ್ ಮಾಡೋದಕ್ಕೆ ಕರಿಬೇಕು. ಪ್ರೀತು ಅಂತೂ ನಂಗೆ ಹೊಟ್ಟೆ ಹಶ್ವಾಗ್ತಾ ಇದೆ, ಇನ್ನ ಎಷ್ಟೊತ್ತು ನೀವು ಮಾಡೋದು ಅಂತ ಬೇರೆ ಹೇಳ್ತಾ ಇತ್ತು. ನಾನು ನಾನು ಮಾಡ್ಬೇಕು ಅಂತಂದ್ರೆ ನಾನು ಬೇಗ ಮಾಡ್ಬಿಡ್ತಾ ಇದ್ದೆ, ಆದ್ರೆ ಬಾನಿ ನಾನೇ ಮಾಡ್ತೀನಿ ಅಂತ ಸ್ವಲ್ಪ ನಿಧಾನಕ್ಕೆ ಮಾಡುತ್ತೆ, ನನ್ನಷ್ಟು ಫಾಸ್ಟಾಗಿ ಮಾಡಲ್ಲ ಪಾಪ. ಬಾ ರೆಡಿ ಆಯಿತು ಎಗ್ ಸಿಕ್ಸ್ಟಿ ಫೈವ್ ಅಂತ ಹೇಳ್ತಾ ಇತ್ತು. ಟೇಸ್ಟ್ ನೋಡುವ ಅಂತ ಆಯ್ತು. ಅಕ್ಕ ತಂಗಿದಿರಿಬ್ರು ಒಬ್ರಿಗೊಬ್ರು ಹೇಗಿದೆ ಬಾನು ಕೇಳ್ತಾ ಇತ್ತು, ಟೇಸ್ಟ್ ಹೇಗಿದೆ ಪಾಪ ಅಂತ ಕೇಳ್ತಾ ಇತ್ತು. ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಾ ಇತ್ತು. ಇವಾಗ ಮೊಸರನ್ನ ಜೊತೆಗಂತೂ ಎಗ್ ಸಿಕ್ಸ್ಟಿ ಫೈವ್ ರೆಡಿ ಆಯ್ತು. ಅಮ್ಮ ಏನ್ ಒಳ್ಳೆ ಘಮ ಬರ್ತಾ ಐತೆ, ಏನದು, ಏನ್ ಮಾಡ್ ಮಾಡಿದೀರಾ ಅಂತ ಅಮ್ಮ ಹೇಳ್ತಾ, ಅಮ್ಮ ಮಲಗ್ಬಿಟ್ಟಿದ್ರು. ಆಮೇಲೆ ಬಾನು ಅಮ್ಮ ನಾನೇ ಮಾಡಿರೋದು ಬಾ ಎಗ್ ಸಿಕ್ಸ್ಟಿ ಫೈವ್ ತುಂಬಾ ಚೆನ್ನಾಗೈತೆ ಅಂತ ಬಾನು ಹೇಳ್ತಾ ಇತ್ತು. ಅಮ್ಮ ತಗೊಂಬಂದ್ರಿ ಅಂತ ಅಮ್ಮ ಕೇಳ್ತಾ ಇತ್ತು. ಆಮೇಲೆ ಅದಕ್ಕೆ ಬಂದ್ರು, ಅವ್ನ್ ರಿಷಿ ಬೇರೆ ಅವ್ನ್ ಕ್ರಿಕೆಟ್ ಆಡಕ್ ಹೊರಟ್ಬಿಟ್ಟಿದ್ದ, ಅವ್ನ್ಗೆ ಎತ್ತಿಟ್ಬಿಡು ಇನ್ ಬಂದ ಅಂದ್ರೆ ಬಾನು ಹೇಳ್ತಾ ಇತ್ತು, ನಾನು ಯಾವಾಗ ಏನೇ ಮಾಡಿದ್ರು ಅವ್ನ್ಗೆ ಇರೋದೇ ಇಲ್ಲ, ಎತ್ತಿಟ್ಬಿಡತ್ತೆ ಫಸ್ಟ್ ಅವ್ನ್ಗೆ ಅಂತ ಹೇಳ್ತಾ ಇತ್ತು. ಇದು ಮೊಸರನ್ನ ಜೊತೆಗಂತೂ ಎಗ್ ಸಿಕ್ಸ್ಟಿ ಫೈವ್ ಅಂತೂ ರೆಡಿ ಆಯ್ತು. ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಬೇಗನೆ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಈ ಅನ್ನ ರಸ ಜೊತೆಗೆ ಸಂಜೆ ಟೈಮಿಗೆ ಕಾಫಿ ಟೀ ಜೊತೆಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ಎಗ್ರಿದಿದ್ ನೋಡ್ಬಿಟ್ಟು ಅದಕ್ಕೆ ಅಡಿಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು, ನೋಡಿ ಹಿಂಗೆಲ್ಲ ಎಣ್ಣೆ ಎಗ್ರಿಸಿದೀರಾ ಅಂತ ಅಂದ್ಬಿಟ್ಟು ಮತ್ತೆ ಬಂದು ಎಲ್ಲ ಆ ಒರೆಸ್ತಾ ಇದ್ರು, ನೀಟಾಗೆಲ್ಲ ಒರೆಸ್ಬಿಟ್ಟು ನಾನು ಬರ್ತೀನಿ ನೀವು ನೋಡಿರಿ ಅಂದ್ರೆ ನಾವು ಊಟ ಎಲ್ಲ ತಿಂದಿದ್ದಾಯ್ತು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.